ಹುಡುಗಿಯನ್ನ ಆಕರ್ಷಿಸೋದು ಸುಲಭ ಇದರ ಭಾಗ-೨. ಅದರಲ್ಲಿ second point, stop trying to impress woman. ಹುಡುಗಿಯರನ್ನು ಇಂಪ್ರೆಸ್ ಮಾಡಲಿಕ್ಕೆ ಹೋಗಬಾರ್ದು. ಹುಡುಗಿರನ್ನು ನಿಮ್ಮ ತಲೆ ಮೇಲೆ ಇಟ್ಟು ಮೆರೆದಾಡಬೇಡಿ. ಅವಳನ್ನು ನಿಮ್ಮ ಫ್ಯೂಚರ್ ವೈಫ್ ಥರ ಟ್ರೀಟ್ ಮಾಡಬೇಡಿ. ಹುಡುಗಿಯರನ್ನು ಆಕರ್ಷಿಸಲು ಅಂದರೆ ಅತ್ಯುತ್ತಮ ಮಾರ್ಗ ಅಂದರೆ ಅವಳನ್ನು ಇಂಪ್ರೆಸ್ ಮಾಡಲಿಕ್ಕೇನು ಹೋಗಬಾರ್ದು. ನೀವು ಅವಳಿಗೋಸ್ಕರ ಸಾಂಗ್ ಹೇಳೋದು, ಡ್ಯಾನ್ಸ್ ಮಾಡೋದು, ಹಾಗೆಲ್ಲ ಮಾಡಲಿಕ್ಕೆ ಹೋದರೆ ಅವಳು ನಿಮ್ಮ ಮೇಲೆ ಇಂಪ್ರೆಸ್ ಆಗೋದಿಲ್ಲ. ಯಾವಾಗ ನೀವು ನಿಮಗೋಸ್ಕರ ಬದುಕ್ತೀರೋ, ಯಾವುದೇ ಕೆಲಸಕ್ಕೆ ಅವಳ ಅನುಮತಿ ಕೇಳೋದಿಲ್ವೋ, ಅದು ಅವಳನ್ನು ಆಕರ್ಷಿಸುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇದು ಹೇಗೆ ಅವಳನ್ನ ಆಕರ್ಷಿಸುತ್ತೆ ಅಂತ. ಹೇಗೆಂದರೆ ಈ ಸೋಷಿಯಲ್ ಮೀಡಿಯಾದಿಂದ ಹುಡುಗರಿಗೆ ಹುಡುಗಿಯರ ಆ್ಯಕ್ಸೆಸ್ ತುಂಬ ಜಾಸ್ತಿಯಾಗಿ ಸಿಗ್ತಿದೆ. ದಿನಾಲು ಅವಳನ್ನು ಇಂಪ್ರೆಸ್ ಮಾಡೋಕ್ಕೆ ನೂರಾರು ಹುಡುಗರು ಟ್ರೈ ಮಾಡ್ತಿರ್ತಾರೆ. ಆದರೆ ಅವರೆಲ್ಲರ ಮಧ್ಯದಲ್ಲಿ ನೀವು ಅವಳನ್ನು ಇಂಪ್ರೆಸ್ ಮಾಡಲಿಕ್ಕೆ ಟ್ರೈ ಮಾಡದೇ ಇರ್ತೀರಲ್ಲ, ಅದು ಅವಳನ್ನು ಆಕರ್ಷಿಸುತ್ತೆ. ಅವಳು ಅಂದ್ಕೋತಾಳೆ, ಇಷ್ಟು ಹುಡುಗರು ನನ್ನನ್ನು ಇಂಪ್ರೆಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಇವನು ಯಾಕೆ ನನ್ನ ಹಿಂದೆ ಬೀಳಿಲ್ಲ ಅಂತ. ಆಗ ಅವಳು ನಿಮ್ಮ ಮೇಲೆ ಇಂಪ್ರೆಸ್ ಆಗ್ತಾಳೆ. ನೀವೊಂದು ಎಕ್ಸೆಪ್ಷನಲ್ ಕೇಸ್ ಥರ ಕಾಣ್ತೀರ. Third, don't seek approval or validation from the girl. ಎಲ್ಲ ವಿಷಯಗಳಿಗೂ ಅವಳ ಅನುಮತಿ ತಗೊಳ್ಳೋದು ಮತ್ತು ಅವಳ ವ್ಯಾಲಿಡೇಷನ್ ಬಯಸೋದು ನಮಗೆ ನಮ್ಮ ಮೇಲೆ ಆತ್ಮವಿಶ್ವಾಸ ಇಲ್ಲ ಎಂಬುದನ್ನು ತೋರಿಸ್ತದೆ. ಹೀಗೆ ಮಾಡೋದ್ರಿಂದ ನಮ್ಮ ಎಲ್ಲ ಪವರ್ಸ್ನ ಅವಳಿಗೆ ನೀಡಿದಂತಾಗ್ತದೆ. ನಾವು ಪೂರ್ಣವಾಗಿ ಅವಳಿಗೆ ಶರಣಾದಂತೆ. ಹೀಗೆ ಹುಡುಗರು ಯಾಕೆ ಮಾಡ್ತಾರೆ ಅಂದರೆ, ನಾವು ಅವಳ ಅನುಮತಿ ತಗೊಳ್ಳದೆ ಯಾವುದೇ ಕೆಲಸ ಮಾಡಿದರೆ ಎಲ್ಲಿ ನಾನು ಅವಳನ್ನು ಕಳೆದುಕೊಳ್ತೀನೋ ಅನ್ನೋ ಭಯ ಇರ್ತದೆ ಅವಳ ಹತ್ರ. ಆ್ಯಕ್ಚುಲಿ ಹೀಗೆ ಮಾಡಿದ್ರೇ ನೀವು ಅವಳನ್ನು ಕಳೆದುಕೊಳ್ಳೋದು. ಅವಳು ಅಂದ್ಕೋತಾಳೆ, ಇವನು ನನ್ನ ಅಟೆನ್ಷನ್ ಪಡ್ಕೊಳ್ಳೋಕ್ಕೆ ಏನು ಬೇಕಾದರೂ ಮಾಡ್ತಾನೆ. ಇದು ಅವಳಿಗೆ ನಿಮ್ಮ ಮೇಲಿದ್ದ ಇಂಟ್ರೆಸ್ಟ್ ಇಮಿಡಿಯೇಟ್ಲಿ ಕಡಿಮೆ ಆಗೋಕ್ಕೆ ಕಾರಣ ಆಗ್ತದೆ. ನೀವು ಕೂಡ ಮೋಸ್ಟ್ ಆಫ್ the ಹುಡುಗರ ಥರ ಅವಳ ಕಣ್ಣಿಗೆ ಕಾಣ್ತೀರಾ.